ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಯೋಜನೆಯ ಶಂಕುಸ್ಥಾಪನೆಗೆ ಶನಿವಾರ ಆಗಮಿಸಿದ್ದ ಸಂಸದ ಗೋವಿಂದ ಕಾರಜೋಳ, ಶಾಸಕ ಎನ್ ಗೋಪಾಲಕೃಷ್ಣ ಹಾಗೂ ಎಂಎಲ್ಸಿ ಕೆಎಸ್ ನವೀನ್ ಅವರನ್ನು ದಾರಿ ಮಧ್ಯೆ ತಡೆದ ನಾನಾ ಸಂಘಟನೆಗಳ ಪದಾಧಿಕಾರಿಗಳು ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಗೆ ಸಂಬಂಧಿಸಿದ ಐದು ಸಾವಿರದ ಮುನ್ನೂರು ಕೋಟಿ ರು ಹಣ ಬಿಡುಗಡೆ ಮಾಡಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಯಿತು. ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮಾತನಾಡಿ, ಎರಡು ವರ್ಷದ ಹಿಂದೆ ಚಿತ್ರದುರ್ಗಕ್ಕೆ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರು ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರು ನೀಡುವ ಭರವಸೆ ನೀಡಿದ್ದರು. ಇದುವರೆಗೂ ನಯಾ ಪೈಸೆ ಅನುದಾನ ಮಂಜೂರಾಗಿಲ್ಲ. ಮೊಳಕಾಲ್ಮೂರು ಹಾಗೂ ಚಳ್ಳಕೆರೆ ತಾಲೂಕುಗಳು ಬರ ಪೀಡಿತ ಪ್ರದೇಶಗಳಾಗಿವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೇವಲ ಹಿರಿಯೂರು ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವಂತೆ ಬೆಂಗಳೂರಿನಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ಸಭೆ ನಡೆಸಿ ತಾಕೀತು ಮಾಡಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಅಂದು ಪ್ರಧಾನಿ ಅವರು ಈ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸುವ ಭರವಸೆ ನೀಡಿದ್ದರು. ಇದುವರೆಗೂ ಘೋಷಣೆ ಮಾಡಿಲ್ಲ. ನಮಗೆ ಯಾವುದೇ ರಾಜಕೀಯ ಪಕ್ಷಗಳು ಆಡಳಿತದಲ್ಲಿದ್ದರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸುತ್ತೇವೆ. ಪ್ರಸ್ತುತವಾಗಿ ಈ ಯೋಜನೆಯ ಉಕ್ಕು ಹಾಗೂ ಕಬ್ಬಿಣದ ಸಾಮಗ್ರಿಗಳು ತುಕ್ಕು ಹಿಡಿದು ಹಾಳಾಗಿವೆ. ಇನ್ನಾದರೂ ಈ ಯೋಜನೆಯ ಕಾಮಗಾರಿಗೆ ಹಣ ಬಿಡುಗಡೆ ಮಾಡಿಸಿ ಬಡ ರೈತರಿಗೆ ನೆರವಾಗಬೇಕು ಎಂದು ದುಂಬಾಲು ಬಿದ್ದರು.
ಅರ್ಧ ಕೆರೆಗೆ ನೀರು ಬಿಡೋಂತ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿ ಪತ್ರಿಕೆಯಲ್ಲಿ ಬಹಳ ವಿಚಾರವಾಗಿ ಅದನ್ನ ವರದಿ ಮಾಡಿದ್ರು. ಇದೆಲ್ಲ ಕೂಡ ಈಗ ಬೇರೆಯವರು ಉಳ್ಳವರು ಹಿರಿಯೂರಲ್ಲಿ ಡ್ಯಾಮ್ಗಳಿದ್ದಾವೆ, ಎಲ್ಲಿದ್ದಾವೆ, ಅಲ್ಲೇ ಶಾಸಕರು ಇಪ್ಪತ್ತೆಂಟು ಕೆರೆಗಳಿಗೆ ನೀರು ಒದಗಿಸಬೇಕು ಅಂತೇಳಿ ನಮ್ಮ ನೀರಾವರಿ ಯೋಜನೆ ಇಂಜಿನಿಯರ್ಗಳನ್ನ ಸೇರಿಸಿ ಬೆಂಗಳೂರಲ್ಲಿ ಸಭೆ ಮಾಡಿದ್ದಾರೆ, ತಾಕೀತ್ ಮಾಡಿದ್ದಾರೆ. ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥವ್ರು ಜಿಲ್ಲೆ ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸಬೇಕು ಅಂತ ಹೇಳಿ ಅವ್ರು ಯೋಚನೆ ಮಾಡಬೇಕಾಗಿತ್ತು, ಆದೇಶ ಮಾಡಬೇಕಾಗಿತ್ತು. ಈಗ ಮೊನ್ನೆ ಚೀಫ್ ಇಂಜಿನಿಯರ್ಗೆ ಅವರು ಕಂದು ಗುತ್ತಿಗೆದಾರರು ಒಂದು ಪತ್ರವನ್ನು ಕೊಟ್ಟಿದ್ರು, ನಮಗೆ ದುಡ್ಡೇನೆ ಬಿಡುಗಡೆ ಆಗಿಲ್ಲ, ನಾವು ಕೆಲಸ ಮಾಡೋಕ್ಕಾಗಲ್ಲ, ನಾವು ಹೊರಟು ಹೋಗ್ತೀವಿ ಅಂತ ಚೀಫ್ ಇಂಜಿನಿಯರ್ಗೆ ಪತ್ರ ಬರೆದಿತ್ತು. ಆದ್ರೂ ಅವತ್ತು ಸಾಹೇಬರಿಗೆ ನಾವು ಅದನ್ನ ಹೇಳಿದ್ವಿ. ಅಲ್ಲಿ ಮನೆ ಮನೆ ಮುಂದೆನೆ ಒಂದು ಎದ್ದೇಳು ಜನಸೇವಕರನ್ನ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿಯನ್ನು ಕೊಟ್ಟಿದ್ವಿ. ಆದ್ರೆ ಈವರೆಗೂ ಕೂಡ ಅದು ಕಾರ್ಯಗತ ಆಗಿಲ್ಲ. ಇಲ್ಲಿ ನಮ್ಮ ಜಿಲ್ಲೆಗೂ ಕೂಡ ನಮ್ಮ ತಾಲೂಕಿನಲ್ಲಿ ಇಲ್ಲಿ ಅರ್ಧ ಕೆರೆಗೆ ನೀರು ಬಿಡುವಂಥದ್ದು, ಅರ್ಧ ಟಿ ಎಂ ಸಿ ನೀರು ಕೆಲವೇ ಕೆಲವು ಕೆರೆಗಳಿಗೆ ಅರ್ಧ ಕೆರೆಗೆ ನೀರು ಬಿಡುವಂತ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿ ಪತ್ರಿಕೆಯಲ್ಲಿ ಬಹಳ ವಿಚಾರವಾಗಿ ಅದನ್ನ ವರದಿ ಮಾಡಿದ್ರು.
ಶಾಸಕ ಎನ್ ಗೋಪಾಲಕೃಷ್ಣ ಮಾತನಾಡಿ, ತಾಲೂಕಿನ ಹತ್ತೊಂಬತ್ತು ಕೆರೆಗಳಿಗೆ ನೀರು ನೀಡುವ ಯೋಜನೆಯು ಗುತ್ತಿಗೆದಾರರ ಅಸಡ್ಡೆತನದಿಂದ ತಡವಾಗಿತ್ತು. ಡಿಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಇತ್ತೀಚೆಗೆ ನಡೆದ ಸಭೆಯಲ್ಲಿ ಗುತ್ತಿಗೆದಾರರನ್ನು ಬ್ಲಾಕ್ ಲಿಸ್ಟ್ ಹಾಕುವುದಾಗಿ ತಿಳಿಸಿದ ನಂತರ ಈ ಯೋಜನೆಗೆ ಪುನರ್ ಚಾಲನೆ ದೊರೆತಿದೆ. ಕ್ಷೇತ್ರದ ನಲವತ್ತೆರಡು ಕೆರೆಗಳಿಗೆ ನೀರು ತುಂಬಿಸುವುದು ಶತಸಿದ್ಧ. ಕೆಲವು ತಾಂತ್ರಿಕ ದೋಷಗಳಿಂದ ತಡವಾಗಿದೆ ಎಂದರು.
ಮೊಳಕಾಲ್ಮೂರು ನೀರು ಬಿಟ್ಟೋಗಿಲ್ಲ. ಹತ್ತೊಂಬತ್ತು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ ಕಾರ್ಯಗತ ಆಗೇ ಆಗುತ್ತದೆ, ಹೌದಲ್ಲ? ನಿನ್ನೆನೇ ನಾನು ಸಣ್ಣ ಚಿತ್ರ ಹತ್ರ ಮೀಟಿಂಗ್ ಡಿಸ್ಕಸ್ ಮಾಡ್ತಾರೆ. ಅದಕ್ಕಿಂತ ಹಿಂದೆ ಅಜ್ಜಂಪುರಕ್ಕೆಲ್ಲನೂ ಶಾಸಕರು, ಆಮೇಲೆ ಡಿ ಕೆ ಶಿವಕುಮಾರ್ನ ಕರ್ಕೊಂಡೋಗಿ ಆ ಮಾತನ್ನ ಮಾತಾಡ್ಕೊಂಡು ಕಾರಜೋಳವರು ಮಿನಿಸ್ಟರ್ ಆದಾಗೆ ಸಂಸದರು ಆಗಿರ್ತಕ್ಕಂಥ ಮಾತುಗಳು ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ಸಂಸದರಾದಾಗಲೂ ಕೂಡ ಸಾಕಷ್ಟು ಅವರ ಅನುದಾನಗಳು ಕೂಡ ಕೊಟ್ಟಿದ್ದಾರೆ. ಭದ್ರಾಜಿ ಎಸ್ ಎಂ ಕೃಷ್ಣ ಅವ್ರ ಕಾಲದಿಂದ ಕೊಟ್ಕೊಂಡು ಬಂದಿದ್ದಾರೆ. ಆಮೇಲೆ ಈಗ ಬರ್ತಕ್ಕಂಥ ನೀರಾವರಿ ಯೋಜನೆಗಳು ಕೂಡ ನಲವತ್ತೆರಡು ಯೋಜನೆಗಳು ಏನು ಮೊಳಕಾಲ್ಮೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾ ಇದೆ, ಅದರಲ್ಲಿ ಹತ್ತೊಂಬತ್ತು ಕೆರೆಗಳು ನೀರು ತುಂಬಿಸ್ತಕ್ಕಂಥ ಯೋಜನೆ ಥೈಲ್ಯಾಂಡ್ನಲ್ಲಿ ಬಿಟ್ಟೋಗಿತ್ತು ಮೊಳಕಾಲ್ಮೂರು. ಈಗ ಮೊನ್ನೆ ನಡೆದಂಥ ಮೀಟಿಂಗ್ನಲ್ಲಿ ಡಿ ಕೆ ಶಿವಕುಮಾರ್ ಮಾತಾಡಿ ಹತ್ತೊಂಬತ್ತು ಕೆರೆಗಳಿಗೂ ನೀರು ತುಂಬಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತೇಳಿ. ಅದು ಕಾರಣ ಯಾಕಂದರೆ ಅಲ್ಲಿರ್ತಕ್ಕಂಥ ಒಬ್ಬ ಗುತ್ತಿಗೆದಾರರಿಗೆ ಯಾರಿಗೂ ಕೊಟ್ಬಿಟ್ಟು ತುಂಬ ಡಿಲೇ ಆಗಿ ಇದೆಲ್ಲ ಮಾಡಿದೆ. ಮೊನ್ನೆ ಗುತ್ತಿಗೆದಾರರಿಗೋಸ್ಕರ ಭಾಳ ಸೀರಿಯಸ್ ಆಗಿ ಇನ್ಸ್ಟ್ರಕ್ಷನ್ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ ಅಂತೇಳಿ ಕಾರ್ಯಗತ ಮಾಡಲಿ ಪೈಪ್ಲೈನ್ ಮೂಲಕ ನೀರು ತರ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದಾರೆ.
ಸಂಸದ ಗೋವಿಂದ ಕಾರಜೋಳ ಮಾತನಾಡಿ, ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಯೋಜನೆಯು ಐವತ್ತು ಕೋಟಿ ರು ಟೋಕನ್ ಅನುದಾನದಿಂದ ಆರಂಭವಾಯಿತು. ನಂತರ ಐದು ವರ್ಷ ಆಡಳಿತ ನಡೆಸಿದ ಸಿದ್ದರಾಮಯ್ಯ ಸರ್ಕಾರವು ವರ್ಷಕ್ಕೆ ನೂರು ಐವತ್ತು ಕೋಟಿ ನೀಡುತ್ತಾ ಬಂದರು. ಇದು ರಾವಣನ ಹೊಟ್ಟೆಗೆ ಅರಕಾಸು ಮಜ್ಜಿಗೆ ನೀಡಿದಂತಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಸಿಎಂ ಆದಾಗ ಒಂದು ವರ್ಷ ಏಳ್ನೂರು, ಮತ್ತೊಂದು ವರ್ಷ ಎಂಟುನೂರು ಕೋಟಿ ಸೇರಿದಂತೆ ಒಟ್ಟು ಸಾವಿರದ ಏಳ್ನೂರು ಕೋಟಿ ರು ನೀಡಿದ್ದರು. ಮುಂದೆ ಬಸವರಾಜ ಬೊಮ್ಮಾಯಿ ಸಿಎಂ ಆದಾಗ ನಾನು ನೀರಾವರಿ ಸಚಿವನಾಗಿದ್ದಾಗ ಒಂದು ವರ್ಷ ಮೂರು ಸಾವಿರದ ನೂರು ಕೋಟಿ, ಇನ್ನೊಂದು ವರ್ಷ ಎರಡು ಸಾವಿರದ ಆರುನೂರು ಕೋಟಿ ಸೇರಿದಂತೆ ಒಟ್ಟು ಐದು ಸಾವಿರದ ಏಳ್ನೂರು ಕೋಟಿ ರು ಅನುದಾನ ನೀಡಿದ್ದೆವು. ಇವತ್ತಿನವರೆಗೂ ಯೋಜನೆಯ ಒಟ್ಟು ಖರ್ಚು ಒಂಬತ್ತು ಸಾವಿರದ ನೂರ ಇಪ್ಪತ್ತು ಕೋಟಿ ರು. ಇದರಲ್ಲಿ ಬಿಜೆಪಿ ಸರ್ಕಾರವು ಒಟ್ಟು ಎರಡು ಸಾವಿರದ ಏಳ್ನೂರು ಕೋಟಿ ರು ನೀಡಿದೆ. ಯೋಜನೆಗೆ ಒಟ್ಟು ಇಪ್ಪತ್ತೆರಡು ಸಾವಿರ ಕೋಟಿ ರು ಬೇಕಿದೆ. ಕೇಂದ್ರ ಸರ್ಕಾರ ಘೋಷಿಸಿದ್ದು ಐದು ಸಾವಿರದ ಮುನ್ನೂರು ಕೋಟಿ ರು ಅನುದಾನ ಬಿಡುಗಡೆ ಮಾಡಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ. ನೀವು ನನ್ನ ಪ್ರಾಮಾಣಿಕತೆಯನ್ನು ಅರಿತು ಮಾತನಾಡಬೇಕು ಎಂದು ಅವರು ತಿಳಿಸಿದ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು. ವರದಿಗಾರರು ರುದ್ರೇಶ್, A to Z TV, Molakalmuru.
ಏಳ್ನೂರು ಕೋಟಿ, ಒಂದು ವರ್ಷ ಎಂಟುನೂರು ಕೋಟಿ ಕೊಟ್ಟರು, ಹದಿನೈದು ನೂರು ಕೋಟಿ ಯಡಿಯೂರಪ್ಪನವ್ರು ಕೊಟ್ಟರು. ಮುಂದೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಮೇಲೆ ನಾನು ನೀರಾವರಿ ಮಂತ್ರಿ ಆದೆ. ಒಂದು ವರ್ಷ ಮೂರು ಸಾವಿರದ ಒಂದು ನೂರು ಕೋಟಿ ಕೊಟ್ಟೀನಿ, ಇನ್ನೊಂದು ವರ್ಷ ಎರಡು ಸಾವಿರದ ಆರುನೂರು ಕೋಟಿ ಕೊಟ್ಟೀನಿ. ನನ್ನ ಎರಡು ವರ್ಷದ ಅವಧಿ ಎರಡು ಬಜೆಟ್ನಲ್ಲಿ ಐದು ಸಾವಿರದ ಏಳ್ನೂರು. ಇವತ್ತಿನವರೆಗೂ ಆ ಪ್ರಾಜೆಕ್ಟಿಗೆ ಖರ್ಚಾದದ್ದು ಒಂಬತ್ತು ಸಾವಿರದ ನೂರ ಇಪ್ಪತ್ತು ಕೋಟಿ. ಅದರಲ್ಲಿ ಏಳು ಸಾವಿರದ ಎರಡು ನೂರು ಕೋಟಿ ನಮ್ಮ ಸರ್ಕಾರ ಇದ್ದಾಗೆ ಕೊಟ್ಟಿವಿ. ಯಡಿಯೂರಪ್ಪನವ್ರು ಹದಿನೈದು ನೂರು ಕೋಟಿ, ನಾನು ನೀರಾವರಿ ಮಂತ್ರಿ, ಬಸವರಾಜ್ ಮುಖ್ಯಮಂತ್ರಿ ಇದ್ದಾಗ ಐದು ಸಾವಿರದ ಏಳ್ನೂರು ಕೋಟಿ. ಒಟ್ಟೆ ಖರ್ಚಾದದ್ದು ಇವತ್ತಿಗೂ ಒಂಬತ್ತು ಸಾವಿರದ ನೂರ ಇಪ್ಪತ್ತು ಕೋಟಿ. ಅದಕ್ಕೆ ಬೇಕಾಗಿದ್ದು ಇಪ್ಪತ್ತೆರಡು ಸಾವಿರ ಕೋಟಿ.
ಗೊತ್ತಾತಲ್ಲ? ಅದಕ್ಕೆ ಕೇಂದ್ರ ಸರ್ಕಾರ ಏನು ಇದಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಹೋದ ವರ್ಷದ ಬಜೆಟ್ನಲ್ಲಿ ಘೋಷಣೆ ಮಾಡಿದಾರೆ. ಅದನ್ನು ಬಿಡುಗಡೆ ಮಾಡಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಬೆನ್ನತ್ತಿ. ಇಷ್ಟು ನಿಮ್ಗೆ ಗೊತ್ತು.
ಯಾವಾಗ್ಲಿದ್ದ ಮಾಡ್ತೀರಿ ಸರ್? ಎಷ್ಟು ವರ್ಷ? ಎರಡು ವರ್ಷ ಆಯ್ತು ಹೇಳಿ. ಯಾಕೆ ಕಾರ್ಯ ಇಷ್ಟು ಇದುವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ?
ಯಾರು ಮಾತಾಡೋರು
ನಾವು ಸರ್ ಪ್ರಯತ್ನ ಬೇರೆ ಪ್ರಯತ್ನ ಅಲ್ಲ ಸರ್.
ಅಲ್ಲಲ್ಲ, ಈಗ ಪ್ರಯತ್ನ ನಡೀತಾ ಇದೆ. ಈಗ ಅವರು.
ನೋಡಿ, ಅರ್ಥ ಮಾಡ್ಕೊಳ್ಬೇಕು. ನನ್ನ ಪ್ರಾಮಾಣಿಕತೆ ಅರ್ಥ ಮಾಡ್ಕೊಂಡು ಮಾತಾಡು.
ಅಲ್ಲ.
ನನ್ನ ಪ್ರಾಮಾಣಿಕತೆ ಅರ್ಥ ಮಾಡ್ಕೊಂಡು ಮಾತಾಡು. ನನ್ನ ಪ್ರಾಮಾಣಿಕತೆ ಅರ್ಥ ಮಾಡ್ಕೊಂಡು ಮಾತಾಡು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.